ಹುಕ್ಕೇರಿಯ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಂದ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಅವರು ತಮ್ಮ ಮನೆ ಕೆಲಸ ಮಾಡಿಸಿಕೊಳ್ಳುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಹುಕ್ಕೇರಿಯ ತಹಶೀಲ್ದಾರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಮಂಜುಳಾ ನಾಯಿಕ್ ಅವರ ಸರ್ವಾಧಿಕಾರಿ ಧೋರಣೆ ತೋರಿಸಿದ್ದು, ಕಚೇರಿಯ ಮಹಿಳಾ ಸಿಬ್ಬಂದಿಗಳು ಮನೆ ಕೆಲಸ ಮಾಡುವಂತಾಗಿದೆ. ಹುಕ್ಕೇರಿ ತಹಶೀಲ್ದಾರ್ ಕಚೇರಿಯ ಇಬ್ಬರು ಸರ್ಕಾರಿ ಮಹಿಳಾ ಸಿಪಾಯಿಗಳು ಮನೆ ಕೆಲಸಕ್ಕೆ ತಹಶೀಲ್ದಾರ್ ಬಳಸಿಕೊಳ್ಳುತ್ತಿರುವ ಆರೋಪ ಕೇಳಿ ಬಂದಿದೆ.
ಕರ್ದ್ರ ಅಂತ ಹೋಗಿದ್ರು ಅವ್ರ ಕೆಲಸ ಇತ್ತರ ಅಲ್ಲಿ.
ಏನು ಮಾಡಕ್ಕೆ ಹೋಗಿರಲ್ರಿ? ಅದೇ ಏನು ರೀ?
ಏನು?
ಹಾಂ, ಒಗ್ಯಾನ ಒಗ್ಯಾಕತ್ತಿರ್ಲಕ್ರಿ?
ಇಲ್ರಿ.
ಏ ಸುಳ್ಳು ಹೇಳ್ಬಾರ್ದು, ನಮ್ಮ ಕಡೆ ವಿಡಿಯೋ ಅದಾವ, ಅದೇ ಕೇಳಿದಿರಿ. ಒಗ್ಯಾನ ಒಗ್ಯಾಕತ್ತೀರಿ? ಕರೆ ಹೇಳ್ರಿ, ಕರೆ ಹೇಳ್ರಿ. ನೀವು ನಿಮ್ಗೆ ಅನುಕೂಲ, ನಮ್ಗೇನು ಅಲ್ಲ. ಒಗ್ಯಾನ ಒಗ್ಯಾಕತ್ತಿರ್ಲಾಕ್ರಿ? ತೋರ್ಸನ್ರಿ ವಿಡಿಯೋ ರೀ, ತೋರಿಸ್ತಾ ಈಗ.
ತಮ್ಮನ ವಿಡಿಯೋ ತೋರಿಸ್ತಾರೆ.
ನೀವು ಒಗ್ಯಾನ
ಈಗ
ಆಟೆ ಬಿಡ, ಆಟೆ ಎಲ್ಲ ತೋರ್ಸು.
ಎಲ್ಲ ತೋರಿಸ್ಬೇಡ್ರಿ, ನೋಡ್ರಲ್ರಿ.
ಇರ್ಲಿ ಬಿಡ್ರಿ, ನೋಡಿರಲ್ಲ ಒಟ್ಟ, ಅದಕ್ಕೆ ಕೇಳಿದ್ರಿ.
ಬಂದ್ ಮಾಡಿರಿ, ಬಂದ್ ಮಾಡಿರಿ, ಬಂದ್ ಮಾಡಿರಿ.
ಹ್ಞೂ, ಇಲ್ಲಿ ಆಫೀಸ್ ಡ್ಯೂಟಿ ಬಿಟ್ಟು ಅಲ್ಲಿ ಅಲ್ಲಿ ಹೋಗಿದ್ದೀರಿ, ಅದಕ್ಕೆ ಕೇಳೋದು.
ದಿನ ಉರಿಯಾಕ ಹಚ್ತ
ಅವ್ರು ಕರ್ದು ಅಂತ ಹೋದೆ.
ದಿನ ಉರಿಯ ಉಗ್ಯಾನ ಉರಿಯಾಕ ಕರೆತಾರ ದಿನ.
ಯಾವಾಗ ಹೋಗ್ತೀರಿ ಒಗ್ಯಾನಾಗ?
ದಿವಸ ಹೋಗೋದಿಲ್ರಿ, ದಿವಸ ಹೋಗೋದಿಲ್ರಿ.
ಹಾಂ, ದಿವಸ ಹೋಗ್ತೀರಿ ಒಗ್ಯಾನಾಗ?
ಇಲ್ರಿ.
ಎರಡು ದಿವ್ಸಕ್ಕೊಮ್ಮೆ ಹೋಗ್ತೀರಿ?
ಯಾವ ಏನು ದಿವಸ ಏನು ಹೋಗೋದಿಲ್ಲ ನಾವು ದಿವಸ.
ಹಾಂ, ಅದೇ ಎರಡು ದಿವ್ಸಕ್ಕೊಮ್ಮೆ ಹೋಗ್ತೀರಿ?
ಕದ ನೋಡ್ತಾರೆ ಪಾಪ ಅಂತಾರ ಇವ್ರೇನು.
ಏ ಅದಲ್ಲ, ತೆಳಗಿನಾರು ಬಿಡ್ರಿ, ಅದು ಯಾವಾಗ ಹೋಗ್ತೀರಿ ಅದನ್ನು ಕೇಳಿದ್ರಿ.
ನಾವೇನು ತಳಗಿನಾರ್ರಿ ಸರ.
ನೀವೆಲ್ಲ ಒಗ್ಯಾನ ಒಗ್ಯಾಕತ್ತೀರಿ ಎಲ್ಲ, ಅದ ಈಗ ನೋಡಿದ್ವಿ, ಅದಕ್ಕೆ ಕೇಳಿದ್ರಿ ನಾವು.
ಏನು ಕೆಲ್ಸ ತೆಗಿತೀನಿ ಅಂತಾರನ್ರಿ? ಬರಲಿ, ಉಗ್ಯಾನ ಉರಿಯಾಕ ಬರಕಿಲ್ಲ ಕೆಲಸ ಕೆಲಸ ತೆಗಿತೀನಿ ಅಂತಾರೆ.
ಒಗ್ಯಾನಾಗದ್ರ ಕೆಲಸ ಐತೇನಂತಾರೆ.
ಏನಿಲ್ಲ ರೀ.
ನೀವು ಗೌರ್ಮೆಂಟು ಇದಾರೆ ಹೊರಗುತ್ತಿಗೆ ಏನು ಗೌರ್ಮೆಂಟ್?
ಹೊರಗೆ
ಗೋರ್ಮೆಂಟ್.
ಗೌರ್ಮೆಂಟ್ದಾರ.
ಗೌರ್ಮೆಂಟ್.
ಹಾಂ.
ನಿಮ್ಮದ್ರಿ ಯಾಕಾರ ಅಪಿನಿಂದ ನೀವು ಗೌರ್ಮೆಂಟ್.
ನಿಮ್ಮದು ಗೌರ್ಮೆಂಟ್.
ನೀವು ಮತ್ತು ಆಫೀಸಾಗ ಇರೋದ್ರ ನೀವು ಮೇಡಮ್ ಹೆಂಗೆ?
ಮೇಡಮ್ ಮನೆ ಇದ್ರೆ ಹೆಂಗೇನ್ರಿ?
ಆಫೀಸ್ ಟೈಮ್ ಬಿಟ್ಟು ಅಲ್ಲಿ ಒಗ್ಯಾನ ಒಗ್ಯಾಕತ್ತೀರಿ, ಅದಕ್ಕೆ ಕೇಳಿದಿರಿ ನಾವು, ಮತ್ತೇನಿಲ್ಲ ರೀ.
ಅವ್ರನ್ನ ಟಾರ್ಚರ್ ಅದೇನು ಮಾಡ್ತಾರೆ ರೀ?
ಹಾಂ ಏನು?
ಟಾರ್ಚ್
ಹಾಂ
ಅದೇ ಮಾತಾಡೋ ನಾನು ರೀ.
ಅದು ನಾವು ಅಂತೀವಿ ರೀ ಅಲ್ಲಿ.
ಸಾಹೇಬ್ರ ಯಾರ ಪಾಪ, ಇವ್ರೇನು ಮಾಡೋರು?
ಅದ ಉಗ್ಯಾನ ಉರ್ಲಕ್ಕೆ ಹೋಗಿದ್ದಾರಲ್ರಿ. ಮೇಡಮ್ ಕಳ್ಸ್ರಪ್ಪ, ಹೇಳಿ ಕಳ್ಸಿ ನೋಡ್ರಿ.
ಹ್ಞೂ, ಫೋನು ಸರ್, ಫೋನು ಸರ್.
ಮೇಡಮ್ ಫೋನ್ ಉತ್ತಮ ಫೋನ್.
ಮೇಡಮ್ಗೆ ಮಾಡ್ರಿ.
ಹಾಂ,
ಅವ್ರ ಮ್ಯಾಗಿನ ಸಾವಿರ ಮತ್ತೊಂದು.
ಡಿ ಸಿ ಅವ್ರ ಹೆಸರು.
ಹಾಂ ರೀ, ಮತ್ತು ಮೇಡಮ್ ಕೇಳಿ ಮತ್ತು ಅವ್ರು ಹಾರಿಕೆ ಉತ್ತರ ಕೊಡೋರು ಆಗಿಂದ ಇವ್ರನ್ನ ಕೇಳ್ಯಾರ ಏನು ನಮಗ್ರೆ ಏನು ಲಾಭ?
ಆಯ್ತು ಸರ್, ಆಯ್ತು.
ಸಿಬ್ಬಂದಿಗಳನ್ನು ತಹಶೀಲ್ದಾರ್ ಕ್ವಾರ್ಟರ್ಸ್ಗೆ ಕರೆಸಿಕೊಂಡು ಬಟ್ಟೆ ತೊಳೆಯುವುದು, ಮನೆ ಕ್ಲೀನ್ ಮಾಡುವ ಕೆಲಸವನ್ನು ತಹಶೀಲ್ದಾರ್ ಮಂಜುಳಾ ನಾಯ್ಕ್ ಅವರು ಮಾಡುತ್ತಿದ್ದಾರೆ. ಸಿಬ್ಬಂದಿಗಳು ಮನೆ ಕೆಲಸ ಮಾಡುವ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ತಹಶೀಲ್ದಾರ್ ಅವರ ಸರ್ವಾಧಿಕಾರಿ ಧೋರಣೆಯ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತವಾಗಿದ್ದು, ತಹಶೀಲ್ದಾರ್ ಮೇಲೆ ಮೇಲಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Sachin Kamble, K M Kannada news, Hukkeri.